ಎಲ್ರಿಗೂ ನಮಸ್ಕಾರ. ಇವತ್ತಿನ vlog ಸ್ಟಾರ್ಟ್ ಮಾಡುವ. ಇದು ನನ್ನ ಮಗಳು ಶ್ರೀಕೃಷ್ಣ ವೇಷ ಹಾಕದ್ದು. ಇದೆಲ್ಲ ರೆಡಿ ಮಾಡೋದು ನನ್ನ ಹೆಂಡತಿ. ಇದರಲ್ಲಿ ನಂದು ಫೋಟೋ ಮತ್ತು ವಿಡಿಯೋ ಮಾತ್ರ ನಾನು ಮಾಡೋದು. ಮತ್ತು ಸಂಡೇ ನಮಗೆ ಹೊನ್ನಾವರದ ಬೇರುಳ್ಳಿ ವೆಂಕಟರಮಣ ದೇವಸ್ಥಾನಕ್ಕೆ ಭಜನೆಗೆ ಕರೆದಿದ್ರು. ಹಾಗೆ ನಾವೆಲ್ಲ ರೆಡಿಯಾಗಿ ಸಾಯಂಕಾಲ 4:15ಕ್ಕೆ ಹೊರಡ್ತಾ ಇತ್ತು. ಹಾಗೆ ಹೊರಡುವಾಗ ನಮ್ಮ ದೀಪಕ್ ಅವ ನಮ್ಮ ಈ ಗ್ರೇ ಕಲರ್ ಯೂನಿಫಾರ್ಮ್ ತಗೊಳ್ಳಿಲ್ಲ ಇತ್ತ. ಅವ್ನಿಗೆ ಬೇರೆ ಅಂತ ಅನನುಕೂಲ ಆಯ್ತು ಅಂತ ಹೇಳ್ದ. ಮತ್ತು ಅವ ಮಹೇಂದ್ರ ಗಣೇಶ್ ಸಿಲ್ಕ್ಸಿಂದ ಪಟ್ಟ ತಂದು ಕೊಟ್ಟ. ಹಾಗೆ ಹೊರಡುವಾಗ ಸ್ವಲ್ಪ ಲೇಟ್ ಆಯ್ತು, ತೊಂದರೆ ಇಲ್ಲ. ಮತ್ತು ಸ್ವಲ್ಪ ಲಾಂಗ್ ಹೋಗೋದಲ್ಲ, ಹಾಗೆ ಸ್ವಲ್ಪ ಆರಾಮದಲ್ಲಿ ಹೋಗುವ ಅಂತ ಹೊರಡ್ತ. ಇದೆಲ್ಲ ಆದ ನಂತರ ಅನುಪ ಮುಂಬೈಯಿಂದ ಬಂದಲ್ಲ, ಅದರದ್ದೆಲ್ಲ ಸ್ಟೋರಿ ಹೇಳ್ತಿದ್ದ, ನೀವೇ ಕೇಳಿ.
ನಮ್ಗಿಂತ ಮುಂಚಿದ ಇದಿತ್ತಲ್ಲ, ಟ್ರೈನ್ ಕ್ಯಾನ್ಸಲ್ ಆತ್, ಲೋಕಲ್ ಟ್ರೈನ್ ಗೊತ್ತಾಯ್ತಾ? ನಮ್ಮ ಟ್ರೈನಲ್ಲಿ ಫುಲ್ ಜನವೇ. ನಂಗೆ ಇದು ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಆದ.
ಹಾಂ ಹಾಂ ಹಾಂ.
ಅಲ್ಲ, ಅದೆಲ್ಲ ಮುಂಚೆ ಇದಾಯ್ತಾ ಎಂತ ಇಳುವತ್ತಿಗೆ ದೂಡುದೆಲ್ಲ ಹೌದು. ಮೊನ್ನೆ ನನ್ ಜೊತೆ 25 ಜನ ಬಿದ್ದದ್ದು, ಹತ್ತುವವರು ಇಳುವವರು. ಯಾಕೆ ಗೊತ್ತಾ ಅಂದ್ರೆ ಅಷ್ಟು ಜನ ಕ್ರೌಡ್ ಆಯ್ತು, ಒಂದು ಟ್ರೈನ್ ಕ್ಯಾನ್ಸಲ್ ಆಯ್ತಾ ಇಲ್ಲ, ಹತ್ತುವವರು ದೂಡುದು ಇಳುವವರು ದೂಡುದು. ನಾನು ಇನ್ನೊಬ್ರು ಮೈ ಮೇಲೆ ಬಿದ್ದದ್ದು.
ನೆಕ್ಸ್ಟ್ ಜೋರು ಮಳೆ ಶುರು ಆಯ್ತು. ಅವನ ಕಾರಿಗೆ ಹೊಸದೆಂಥರೋ ಕೋಟಿಂಗ್ ಮಾಡೋದಂತವ ಗ್ಲಾಸಿಗೆಲ್ಲ. ಹಾಗೆ ಡ್ರಾಪ್ಲೆಟ್ಸ್ ಎಲ್ಲ ಜಾಸ್ತಿ ನಿಲ್ಲುವುದಿಲ್ಲ ಮಳೆದು, ಕೂಡಲೇ ಕೂಡಲೇ ಹೊತ್ತು. ಹಾಗಾಗಿ ವಿಸಿಬಿಲಿಟಿ ಒಳ್ಳೇದಿರುತ್ತೆ. ಎಂಥ ಕೋಟಿಂಗ್ ಅಂತ ನಾನು ಕೇಳಿ ಹೇಳ್ತೆ. ಮತ್ತು ಇಲ್ಲಿಂದ ಹೋಗುವಾಗ ಡೀಸೆಲ್ ಖಾಲಿ ಆಗ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಹಾಗೆ ತಲ್ಲೂರಲ್ಲಿ ಗಾಡಿ ನಿಲ್ಲಿಸಿ ಡೀಸೆಲ್ ಹಾಕ್ಸ್ತು. Diesel full tank 3500 something ರೂಪಾಯಿ ಬಂತು. ಅದೆಲ್ಲ ಫುಲ್ ಟ್ಯಾಂಕ್ ಹಾಕಿ ಅಲ್ಲಿಂದ ಹೊರಡ್ತು. ನಮ್ಮ ಥರ್ಡ್ ರೋಲ್ ಕೂತ್ಕೊಂಡಿದ್ದವರಿಗೆಲ್ಲ ಬೋರ್ ಆಗ್ತಿತ್ತಂತೆ. ಇವ ಪವನ್ ಪಾಡಿ, ನೀಲೇಶ, ದೀಪು ಇವರೆಲ್ಲ ಲೂಡೋ ಆಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದ್ರ ಮಧ್ಯೆ ರೋಷನ ತಿರುಗಿ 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 ಅವರೊಟ್ಟಿಗೆ ಆಡಲಿಕ್ಕೆ ಸ್ಟಾರ್ಟ್ ಮಾಡಿದ. ಹೇಳಿದ್ರೆ ಕೇಳುವುದಿಲ್ಲ, ಮಕ್ಕಳೆಲ್ಲ ಗಮ್ಮತ್ತು ಮಾಡಲಿ. ಹಾಗೆ ಅದಾದ ನಂತರ ಕಂಡಪಟ್ಟಿ ಮಳೆ, ಒಂದು ಚೂರು ಹೊಳವಿರಲಿಲ್ಲ. ಹಾಗೆ ಹೋಗ್ಲಿಕ್ಕೆ ಹೆದರಿಕೆ ಆಗ್ತಿತ್ತು. ಇದು ನಮ್ಮ maravante ಬೀಚ್. ನೀವೆಲ್ಲ ವ್ಯೂವನ್ನು ಎಂಜಾಯ್ ಮಾಡಿ. ಇನ್ನು ಸ್ವಲ್ಪ ಟೈಮ್ ಹೀಗೆ ಒಳ್ಳೊಳ್ಳೆ ವ್ಯೂಸ್ ಎಲ್ಲ ಇರುತ್ತೆ, ಅದಕ್ಕೊಂದು ಒಳ್ಳೆ ಮ್ಯೂಸಿಕ್ ಹಾಕಿ ನೀವು ವ್ಯೂಸ್ ಎಂಜಾಯ್ ಮಾಡಿ.
ಈಗ ನಾವು murdeshwara ದೇವಸ್ಥಾನದ ಹತ್ತಿರ ಬರ್ತಾ ಇದ್ದೇವೆ. murdeshwara ದೇವಸ್ಥಾನಕ್ಕೆ ನಾಡ್ದು ಹೋಗ್ಲಿಕ್ಕುಂಟು. ಅಲ್ಲಿ ಹೋದ ನಂತರ ನಿಮಗೆಲ್ಲ ಒಳ್ಳೆ ರೀತಿಯಲ್ಲಿ ಡೀಟೇಲ್ಡ್ ವೀಡಿಯೋ ಮಾಡಿ ಹಾಕ್ತೇನೆ. ನೆಕ್ಸ್ಟ್ ನೀವು ಹೋಗೋದಿದ್ರೆ ಸಹ ನಿಮಗೆ ಯೂಸ್ಫುಲ್ ಆಗ್ತದೆ. ಇದು ಅನುಪಂದ ಇನೋವಾ ಕಾರ್, 1,85,000 ಚಿಲ್ಲರೆ ಓಡಿತ್ತು. ಗಾಡಿ ಮಾತ್ರ ತುಂಬ ಸ್ಮೂತ್ ರನ್ ಆಗ್ತಾ ಉಂಟು. ಹಾಗೆ ನಾವು ಹೊನ್ನಾವರ ಸೈಡೆಲ್ಲ ಅಥವಾ ಆಚೆ ಸೈಡೆಲ್ಲ ಹೋಗೋದಿದ್ರೆ ಮರಿಭಟ್ರ ಹೋಟ್ಲಿಗೆ ಒಂದು ಸ್ಟಾಪ್ ಕೊಟ್ಟು ಹೋಗುದೇ. ಹಾಗೆ ಇಲ್ಲಿ ಬರುವಾಗ ಒಂದು ಚಹಾ ಕುಡ್ಕೊಂಡು ಹೋಗುವ ಅಂತ ನಿಲ್ತು. ಇದು ನಮ್ಮ ಭಜನಾ ಸೈನ್ಯ. ಮಾಮೂಲಿ ಇಷ್ಟು ಜನ, ಇದಕ್ಕಿಂತ ಜಾಸ್ತಿ ಬರ್ತಾರೆ. ಸಂಡೇ ಆಗ್ಲಿಕ್ಕೆ ಹೋಗಿ ಸ್ವಲ್ಪ ಜನರಿಗೆ ಅನಾನುಕೂಲ ಆಯಿತು. ಇಲ್ಲಿದ ತುಪ್ಪದ ದೋಸೆ ಅದು ತಿನ್ನಲಿಕ್ಕೆ ಜನ ಬರೋದು. ಇದು ಮಿಸಳ್ ಬಾಜಿ, ಇದು ಸಹ ಸೂಪರ್ ಇರ್ತದೆ. ಮತ್ತು ಪಾವು ಬಾಜಿ, ಪಾವು ಬಾಜಿ ಬಂದು ತುಂಬ ಸಾಫ್ಟಾಗಿತ್ತು. ಹಾಗೆ ಇದು ಮತ್ತು ಚಟ್ಟಂಬಡೆ. ಚಟ್ಟಂಬಡೆ ಆದ ನಂತರ ನಾವು ಮಾಮೂಲಿ ಕಾಫಿಯೇ ಕುಡಿಯೋದು, ಜಾಸ್ತಿ ಚಹಾ ಕುಡಿಯೋದಿಲ್ಲ. ಹಾಗೆ ಚಹಾ ಎಲ್ಲ ಕುಡಿದು ಅಲ್ಲಿಂದ ಹೊರಟು ಇದು ಹೊನ್ನಾವರ ಬ್ರಿಡ್ಜ್. ಹೊನ್ನಾವರ ಬ್ರಿಡ್ಜಲ್ಲಿ ತುಂಬ ಮಳೆ ಬಂದು ಹೋಗಿತ್ತು. ಹಾಗೆ ಈಗ ಬ್ರಿಡ್ಜ್ ಮೇಲೆ ಹೋಗಲಿಕ್ಕೆ ಹೆದರಿಕೆ ಆಗ್ತದೆ. ಕಾರವಾರದಲ್ಲಿ ಮೊನ್ನೆ ಒಂದು ಬ್ರಿಡ್ಜ್ ಬಿದ್ದ ನಂತರ ಸ್ವಲ್ಪ ಬ್ರಿಡ್ಜ್ ಮೇಲೆಲ್ಲ ಹೋಗಲಿಕ್ಕೆ ಹೆದರಿಕೆ ಸ್ಟಾರ್ಟ್ ಆಗ್ತದೆ. ಬೇರುಳ್ಳಿ ದೇವಸ್ಥಾನಕ್ಕೆ ಹೋಗಲಿಕ್ಕೆ ಹೊನ್ನಾವರ ಪೆಟ್ರೋಲ್ ಪಂಪಿಂದ ರೈಟಿಗೆ ತಗೊಳ್ಳಿಕ್ಕೆ ಹೇಳಿದರು. ಗೇರ್ಸೊಪ್ಪ ರೋಡ್ ಅಂತ ಹೇಳಿದರು. ಹಾಗೆ ಅಲ್ಲಿಂದ ಒಂದು 10 ಕಿಲೋಮೀಟ್ರ್ ಒಳಗೆ ಹೋಗಿ, ಎಲ್ಲ ಒಳಗೊಳಗಂತ ಹೇಳಿದರು. ನಾವು ಸಹ ಆಯ್ತಂತ ಹೊರಟು. ರೋಡ್ ಒಳ್ಳೆಯದುಂಟು, ಒಳಗೆ ರೋಡಾದರೂ ರೋಡ್ ಏನು ತೊಂದರೆ ಇಲ್ಲ, ಬಟ್ ಹೋಗಲಿಕ್ಕೆ ಹೆದರಿಕೆ ಆಗ್ತದೆ. ಮರ ತುಂಬ ಬಿದ್ದಿದೆ. ಹಾಗೆ ಇದೇ ಅಲ್ಲಿದ ದೇವಸ್ಥಾನ. ದೇವಸ್ಥಾನ ತುಂಬ ಡೌನಲ್ಲಿ ಉಂಟು. ಹಾಗೆ ದೇವಸ್ಥಾನ ಮಾತ್ರ ನೋಡಲಿಕ್ಕೆ ಭಾರಿ ಚೆಂದ ಉಂಟು. ನಿಮಗೆ ಆದರೆ ಒಂದು ಸತಿ ಬನ್ನಿ ದೇವಸ್ಥಾನಕ್ಕೆ. ಇದು ದೇವಸ್ಥಾನದ ಒಳಗಿನ ವ್ಯೂ. ಈ ದೇವಸ್ಥಾನಕ್ಕೆ 600 ವರ್ಷಗಳ ಇತಿಹಾಸ ಉಂಟಂತೆ, ನಮಗೆ ಆ ಭಟ್ರೆಲ್ಲ ಹೇಳಿದರು.
ಅಲ್ಲಿ ಹೋದ ನಂತರ ಒಂದು ಚಾ ತಿಂಡಿ ಇರ್ತದಲ್ಲ, ಚಾ ತಿಂಡಿ ತಗೊಂಡು ಇದಲ್ಲಿದ್ದ ನಾಗಬನ. ಮತ್ತು ಅಲ್ಲಿಂದ ಇನ್ನೂ ಡೌನ್ ಉಂಟು ದೇವಸ್ಥಾನ. ಡೆಕೋರೇಷನ್ ಎಲ್ಲ ಭಾರಿ ಚಂದ ಮಾಡಿದರು. ಹಾಗೆಲ್ಲ ಮಾಡಿ ನಮ್ಮದೊಂದು ಭಜನಾ ಸೇವೆ ಕೇಳಿ ಒಂದು ಸ್ವಲ್ಪ ಹಾಕಿದ್ದೇನೆ. ಭಜನೆ ಮಧ್ಯದಲ್ಲೇ ಒಂದು ಡಗ್ಗ ಒಡೆದೋಯ್ತು. ಸೆಕೆ ಚಳಿ ಎಲ್ಲ ಒಟ್ಟಾದರೆ ಅದು ಚರ್ಮದ್ದೆಲ್ಲ ಒಡೆದೋಗ್ತದೆ. ಹಾಗೆ ಆರತಿ ಸ್ಟಾರ್ಟ್ ಆಯಿತು. ಆರತಿ ಎಲ್ಲ ಒಂದ್ಸರಿ ನೀವು ನೋಡಿ. ಆರತಿ ಎಲ್ಲಾಗಿ ಊಟ ಪೂರೈಸ್ಕೊಂಡು ನಾವು ಹಗುರ ಹೊರಟು. ಈ ದೇವಸ್ಥಾನದ ಬಗ್ಗೆ ಒಂದು ದಿವಸ ನಿಮಗೆ ಕೂತ್ಕೊಂಡು ಹೇಳ್ತೇನೆ, ಒಳ್ಳೆ ಸ್ಟೋರಿ ಉಂಟು. ಇದಾದ ನಂತರ ನಾವು ಶಿರೂರು ಟೋಲ್ ಹತ್ರ ನಿಂತು ಒಂದು ಚಹಾ ಕುಡಿಯೋದು ನಮ್ಮದದು ಮಾಮೂಲಿ ಸಂಪ್ರದಾಯ. ಅಲ್ಲೆಲ್ಲ ಚಹಾ ಕುಡಿದು ನಮ್ಮ ಕಿಟ್ಮ ಅಮ್ಮ ಏನೋ ಸುಮಾರು ಕಾಮಿಡಿ ಎಲ್ಲ ಮಾಡ್ತಿದ್ರು. ಎಲ್ಲ ಕಾಮಿಡಿ ಮಾಡಿ ನಾವು ಮನೆಗೆ ಬಂತು. ಮನೆಗೆ ಬರುವಾಗಲೇ 12:45 ಆಯಿತು. ಹಾಗೆ ಎಲ್ಲರಿಗೂ ಒಂದ್ಸರಿ ಮನೆಗೆ ಬಿಟ್ಟು ನಮ್ಮದು ಐಟಮ್ ಎಲ್ಲ ಸರಿ ಉಂಟಾ ಇಲ್ಲ ಅಂತ ನೋಡಿ ಮತ್ತು ನಾನು ಮತ್ತು ಅನುಪ ವಿಶ್ವಾಸಣ್ಣ ಎಲ್ಲ ಮನೆಗೆ ಹೋಯ್ತು. ಇಲ್ಲಿ ಹೋಗುವಾಗ ಅವ್ರದ್ದು ಮಿಲ್ ಹತ್ರ 3 ಬೊಲೆರೋ ಪಿಕಪ್ ಹೊಸ್ತು ಬರೀ ಬಾಡಿ ಮಾತ್ರ ನಿಲ್ಲಿಸಿದ್ರು. ನಾವು ರಮೇಶ್ ಅಣ್ಣ ಹೊಸ್ತು ತಗೊಳ್ತಾ ಅಂತ ನೋಡಿತ್ತ, ಆಮೇಲೆ ಅಲ್ಲ ಬೇರೆ ಎಲ್ಲೋ ಹೋಗೋದು. ಇದೆಲ್ಲ ಪೂರೈಸಿ ನಮ್ಮದು ಸಂಡೇ ದಿವಸ ನಾವು ಎಂಡ್ ಮಾಡ್ತಾ ಇಲ್ಲಿಗೆ ಈ ವ್ಲಾಗನ್ನು ನಾವು ಮುಗಿಸುವ. ಈ vlog ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಧನ್ಯವಾದಗಳು.